ತೆರಿಗೆ ವಿಚಾರ ಮತ್ತು ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಾಕ್ಸ್ಕಾನ್ ಕಂಪನಿ ವಿರುದ್ಧ ಸ್ಥಳೀಯರು ಮತ್ತು ಗ್ರಾಮ ಪಂಚಾಯಿತಿ, ಕೊಯಿರಾ ಗ್ರಾಮ ಪಂಚಾಯಿತಿ ಸದಸ್ಯರು ತಿರುಗಿ ಬಿದ್ದಿರುವಂಥದ್ದು.
ಪಂಚಾಯತಿಯಿಂದ ನೋಟಿಸ್ ಕೊಡೋಕ್ಕೆ ಕಾರಣ ಟ್ಯಾಕ್ಸ್. ಅವರು ಮೇನು ನಮ್ಮ ಪಂಚಾಯತಿಗೆ ಯಾವುದೇ ಟ್ಯಾಕ್ಸ್ನ ಕಟ್ತಾ ಇಲ್ಲ.
ಅದೇ ಜಮೀನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಅವರೆಲ್ಲ ಜಮೀನು ಕೊಟ್ಟು ಒಂದು ಉದ್ಯೋಗನೇ ಕೊಟ್ಟಿಲ್ಲ.
ಇಲ್ಲಿ ಫಾಕ್ಸ್ಕಾನ್ ಕಂಪ್ನಿ ಬಂದ ಮೇಲೆ ಏನು ಅಭಿವೃದ್ಧಿ ಅನ್ನೋದು ಪೂರ್ತಿ ಫುಲ್ ನಿಲ್ಲಾಗೋಗಿದೆ, ಮರೀಚಿಕೆ ಆಗೋಗಿದೆ.
ಕೊಡೋದ ಸೆಕ್ಯೂರಿಟಿ ಕೆಲಸ, ಹೌಸ್ ಕೀಪಿಂಗು, ಕಸ ಗುಡ್ಸೋದು, ಇದನ್ನ ಮಾತ್ರ ಕೊಡ್ತೀವಿ ಅಂತಾರೆ.
ಡಿ ಕಡೆಯಿಂದ ಮಶಾಣಕ್ಕೆ ಜಾಗ ಕೊಡ್ತೀವಿ ಕೆ ಡಿ ಕಡೆಯಿಂದ ಅಂತ ಹೇಳಿದ್ರು, ಕೊಟ್ಟಿರಲಿಲ್ಲ. ಇವಾಗ ಯಾರನ್ನ ಸತ್ತೋದ್ರೆ ಅಲ್ಲಿ ಜಾಗ ಇಲ್ಲ, ಅದು ಮಶಾಣದಾಗೆಲ್ಲ ರೋಡ್ ಹೋಗ್ಬಿಟ್ಟದೆ.
ಜಾಗ ಬೇಕು ಅಂತ ಕೇಳಿದ್ದೀವಿ, ಎರಡು ಎಕರೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಬಟ್ ಇನ್ನೂ ಆಗಿಲ್ಲ, ಅದು ಮಾಡಬೇಕು.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ನಾನೀಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೊಯಿರಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ವ್ಯಾಪ್ತಿಯಲ್ಲಿರುವಂತಹ ಅತ್ಯಂತ ಪ್ರತಿಷ್ಠಿತ ಕಂಪನಿ ಫಾಕ್ಸ್ಕಾನ್ ಕಂಪನಿ ಮುಂದೆ ನಾನಿದ್ದೇನೆ. ಮೊಬೈಲ್, ಐಫೋನ್ ಮೊಬೈಲ್ ತಯಾರಿಕೆಯಲ್ಲಿ ಪ್ರಮುಖವಾಗಿ ದೊಡ್ಡ ಮಟ್ಟದಲ್ಲಿ ಉತ್ಪಾದನೆ ಮಾಡುವಂತಹ ಫಾಕ್ಸ್ಕಾನ್ ಕಂಪನಿ ವಿರುದ್ಧ ಈಗ ಸಾಕಷ್ಟು ಗಂಭೀರವಾದಂತಹ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು. ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಫಾಕ್ಸ್ಕಾನ್ ಕಂಪನಿ ತೆರಿಗೆ ವಂಚನೆ ಮಾಡಿದೆ, ತೆರಿಗೆ ಕಟ್ಟಿಲ್ಲ ಅನ್ನುವಂಥದ್ದು. ಅದರ ಜೊತೆಗೆ ಸ್ಥಳೀಯರಿಗೆ ಉದ್ಯೋಗ ಕೊಡ್ತಾ ಇಲ್ಲ, ಹೆಚ್ಚಿನ ಉದ್ಯೋಗ ಹೊರ ರಾಜ್ಯದವರಿಗೆ ಹೊರಗಡೆ ಕೊಡ್ತಾ ಇದ್ದಾರೆ, ಸ್ಥಳೀಯರಿಗೆ ಉದ್ಯೋಗ ಕೊಡ್ತಾ ಇಲ್ಲ ಅನ್ನುವಂತಹ ಆರೋಪ ಬಂದಿರುವಂಥದ್ದು. ಈ ಸಂಬಂಧಪಟ್ಟಂತೆ ನೋ ಏನು ತೆರಿಗೆ ಕಟ್ಟದಿರುವ ಸಂಬಂಧಪಟ್ಟಂತೆ ಫಾಕ್ಸ್ಕಾನ್ ಕಂಪನಿಗೆ ಕೊಯಿರಾ ಗ್ರಾಮ ಪಂಚಾಯಿತಿಯಲ್ಲಿ ಚರ್ಚೆಯಾಗಿ ನೋಟಿಸ್ ಅನ್ನು ಎರಡು ಮೂರು ಬಾರಿ ನೋಟಿಸ್ ಅನ್ನು ಕೊಟ್ಟಿದ್ರು ಕೂಡ ಅದಕ್ಕೆ ಕ್ಯಾರೆ ಅಂದಿಲ್ಲ. ಈ ಸಂಬಂಧಪಟ್ಟಂತೆ ಕ್ರಮ ಕೈಗೊಳ್ಳುವಂತಹ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಫಾಕ್ಸ್ಕಾನ್ ಕಂಪನಿ ಮುಂದೆ ನಾನಿದ್ದೆ, ನೋಡ್ತಾ ಇರ್ಬೋದು. ಇದೇ ಫಾಕ್ಸ್ಕಾನ್ ಕಂಪನಿಗೆ ಏನು ವಿರುದ್ಧ ಗ್ರಾಮ ಪಂಚಾಯಿತಿ, ಸ್ಥಳೀಯ ಗ್ರಾಮ ಪಂಚಾಯಿತಿ ಕೊಯಿರಾ ಗ್ರಾಮ ಪಂಚಾಯಿತಿಯಿಂದ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ತೆರಿಗೆ ಕಟ್ತಾ ಇಲ್ಲ, ಅಭಿವೃದ್ಧಿ ಸಂಬಂಧಪಟ್ಟಂತೆ ತೆರಿಗೆ ಕಟ್ತಾ ಇಲ್ಲ, ಯಾಕೆ ತೆರಿಗೆ ಕಟ್ಟಿಲ್ಲ ಅನ್ನೋ ನೋಟಿಸ್ ಅನ್ನ ಎರಡ್ ಮೂರು ಬಾರಿ ನೋಟಿಸ್ ಅನ್ನು ಕೊಟ್ಟರು ಕೂಡ ನೋಟಿಸ್ಗೆ ಉತ್ತರ ಕೊಟ್ಟಿಲ್ಲ. ಜೊತೆಗೆ ಉತ್ತರ ಕೊಡದಿದ್ರೆ ಕ್ರಮ ಕೈಗೊಳ್ಳುವಂತಹ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಮತ್ತು ಫಾಕ್ಸ್ಕಾನ್ ಕಂಪನಿಯಲ್ಲಿ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗಿಗಳು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇದು ಅತಿ ದೊಡ್ಡ ಕಂಪನಿ ಆಗಿರುವಂಥದ್ದು, ಮೊಬೈಲ್ ತಯಾರಿಕೆ, ಐಫೋನ್ ಮೊಬೈಲ್ ತಯಾರಿಕೆಯ ಕಂಪನಿ, ದೊಡ್ಡ ಕಂಪನಿ ಆಗಿರುವಂಥದ್ದು. ಇಲ್ಲಿ ಸ್ಥಳೀಯರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಹೆಚ್ಚು ಉದ್ಯೋಗಗಳು ಹೊರಗಡೆಯವರಿಗೆ ಸಿಗ್ತಾ ಇದೆ ಅನ್ನುವಂತಹ ಗಂಭೀರ ಆರೋಪವನ್ನ ಇಲ್ಲಿನ ಸ್ಥಳೀಯರು ಮಾಡ್ತಾ ಇರುವಂಥದ್ದು. ಈ ಸಂಬಂಧಪಟ್ಟಂತೆ ನಾನು ಈಗ ಫಾಕ್ಸ್ಕಾನ್ ಕಂಪನಿಯಲ್ಲಿ ನೋಡ್ತಾ ಇರ್ಬೋದು, ಈಗ ಮೇನ್ ಗೇಟಲ್ಲಿ ಇದ್ದೇನೆ. ದೊಡ್ಡ ಮಟ್ಟ ಸಾವಿರಾರು ಉದ್ಯೋಗಿಗಳು ಒಳಗಡೆ ಹೋಗ್ತಾ ಇದ್ದಾರೆ, ಹೊರಗಡೆ ಬರ್ತಾ ಇದ್ದಾರೆ. ಎಷ್ಟು ಜನ ಸ್ಥಳೀಯರಿಗೆ ಉದ್ಯೋಗ ಕೊಟ್ಟಿದ್ದಾರೆ ಅಥವಾ ಉದ್ಯೋಗ ಕೊಟ್ಟಿಲ್ಲ ಅನ್ನುವಂಥದ್ದು ಈ ಸಂಬಂಧಪಟ್ಟಂತೆ ಕಂಪನಿ ಕೂಡ ಇಲ್ಲಿಯವರೆಗೂ ಕೂಡ ಆರೋಪಕ್ಕೆ ಉತ್ತರ ಕೊಟ್ಟಿಲ್ಲ. ಮತ್ತು ತೆರಿಗೆ ಕಟ್ಟಿರುವ ಸಂಬಂಧಪಟ್ಟಂತೆ ಕೂಡ ಕಂಪನಿಯಿಂದ ಅಧಿಕೃತವಾಗಿ ಉತ್ತರ ಬಂದಿಲ್ಲ. ಆದರೆ ಈ ಸಂಬಂಧಪಟ್ಟಂತೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಕೊಯಿರಾ ಗ್ರಾಮ ಪಂಚಾಯಿತಿಯಿಂದ ನೋಟಿಸ್ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಆ ಗ್ರಾಮ ಪಂಚಾಯಿತಿಯ ಸದಸ್ಯರು ಅಥವಾ ಸ್ಥಳೀಯರು ಏನ್ ಹೇಳ್ತಾರೆ ಅನ್ನೋದನ್ನ ನಾನು ಇಲ್ಲಿಂದ ಕೊಯಿರಾ ಗ್ರಾಮ ಪಂಚಾಯಿತಿಗೆ ತೆರಳಿ ಅಲ್ಲಿ ಈ ಬಗ್ಗೆ ಮಾತಾಡ್ತೀನಿ.
ಯಾವ್ದು ಕೊಡೋದ ಸೆಕ್ಯೂರಿಟಿ ಕೆಲಸ, ಹೌಸ್ ಕೀಪಿಂಗು, ಕಸ ಗುಡ್ಸೋದ, ಇದನ್ನು ಮಾತ್ರ ಕೊಡ್ತೀವಿ ಅಂತಾರೆ.
ಮತ್ತೆ ಒಳಗಡೆ ಯಾರನ್ನು ಬಿಡೋದಿಲ್ಲ.
ಯಾರನ್ನೂ ಒಳಗೆ ಬಿಡೋದಿಲ್ಲ. ಅವ್ರ ಕಂಪ್ನಿ ಬೋರ್ಡು ಸಹ ಹಾಕೊಂಡಿಲ್ಲ ನೋಡಿ ಇಲ್ಲಿ.
ಹೌದು, ಬೋರ್ಡ್ ಹಾಕೊಂಡು ನಾನು ಬೋರ್ಡ್ ನೋಡ್ತಾ ಇದ್ದೀನಿ ಫಾಕ್ಸ್ಕಾನ್ ಕಂಪನಿ.
ಎಲ್ಲಿ ಎಲ್ಲಿದೆ? ಇಲ್ಲ ಸರ್.
ವೀಕ್ಷಕರೇ, ಫಾಕ್ಸ್ಕಾನ್ ಕಂಪನಿಯಲ್ಲಿ ಸ್ಥಳೀಯರಿಗೆ ಉದ್ಯೋಗ ಕೊಡ್ತಾ ಇಲ್ಲ, ಹೊರಗಿನವರಿಗೆ ಹೆಚ್ಚು ಆದ್ಯತೆ ಕೊಡ್ತಾ ಇರುವಂಥದ್ದು. ಸ್ಥಳೀಯರಿಗೆ ಉದ್ಯೋಗ ಕೊಟ್ಟಿದ್ರು ಕೂಡ ಹೆಚ್ಚು ಪ್ರಾಧಾನ್ಯತೆ ಕೊಡ್ತಾ ಇಲ್ಲ, ಹೆಚ್ಚು ಪ್ರಾತಿನಿಧ್ಯತೆ ಕೊಡ್ತಾ ಇಲ್ಲ. ಸ್ಥಳೀಯರಿಗೆ ಉದ್ಯೋಗ ಕೊಟ್ಟಿದ್ರು ಕೂಡ ಅವರಿಗೆ ಏನು ಗುತ್ತಿಗೆ ಆಧಾರದ ಮೇಲೆ, ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಕೊಟ್ಟಿದ್ದಾರೆ, ಪರ್ಮನೆಂಟ್ ಉದ್ಯೋಗ ಮಾಡ್ಕೊಳ್ತಾ ಇಲ್ಲ ಅನ್ನುವಂಥ ಆರೋಪ ಇರುವಂಥದ್ದು. ಈ ಸಂಬಂಧಪಟ್ಟಂತೆ ಸ್ಥಳೀಯರಿಗೆ ಉದ್ಯೋಗ ಕೊಡ್ತಾ ಇಲ್ವಾ ಅಂತ ನಾವು ಇಲ್ಲಿನ ಉದ್ಯೋಗಿಗಳನ್ನ ಮಾತಾಡ್ಸಿದ್ರಿ. ಅವರು ಕ್ಯಾಮ್ರಾ ಜೊತೆ ಮಾತಾಡದೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟರು. ಅವ್ರು ಹೇಳಿದ್ರು, ಸ್ಥಳೀಯರಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಆದರೆ ಹೆಚ್ಚು ಉದ್ಯೋಗ ಕೊಟ್ಟಿಲ್ಲ, ಈ ಹೌಸ್ ಕೀಪಿಂಗು ಬೇರೆ ಬೇರೆ ರೀತಿಯ ಕೆಲಸವನ್ನು ಕೊಟ್ಟಿರುವಂಥದ್ದು, ಮತ್ತು ಜೊತೆಗೆ ಆ ಉದ್ಯೋಗಗಳನ್ನು ಕೂಡ ಕಾಂಟ್ರಾಕ್ಟ್ ಬೇಸಿಗೆ ಅಂದರೆ ಗುತ್ತಿಗೆ ಆಧಾರದ ಮೇಲೆ ಮಾತ್ರ ನೇಮಕಗೊಂಡಿರುವಂಥದ್ದು. ಪರ್ಮನೆಂಟ್ ಉದ್ಯೋಗ, ಕಾಯಮಾತಿ ಉದ್ಯೋಗ ಸಂಬಂಧಪಟ್ಟಂತೆ ಹೊರಗಿನವರಿಗೆ ಹೆಚ್ಚು ಆದ್ಯತೆ ಕೊಟ್ಟಿದ್ದಾರೆ ಅನ್ನುವಂತಹ ಮಾತುಗಳನ್ನ ಮತ್ತು ಅನ್ನುವಂತಹ ಆರೋಪಗಳನ್ನ, ಹೇಳಿಕೆಗಳನ್ನು ಕೂಡ ಅವ್ರು ಕೊಟ್ಟರು. ಆದರೆ ನಾವು ಉದ್ಯೋಗಿಗಳಾಗಿರುವಂಥ ಹಿನ್ನೆಲೆಯಲ್ಲಿ ನಾವು ಮಾತಾಡೋಕ್ಕೆ ಆಗೋದಿಲ್ಲ, ಈ ಹಿನ್ನೆಲೆಯಲ್ಲಿ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕಾಗೋದಿಲ್ಲ. ಆದರೆ ಬಹುತೇಕ ಮಂದಿ ಸ್ಥಳೀಯರಿಗೆ ಯಾರ್ಯಾರು ಉದ್ಯೋಗ ಕೊಟ್ಟಿದ್ದಾರೆ ಬಹುತೇಕ ಮಂದಿ ಏನು ಗುತ್ತಿಗೆ ಆಧಾರದ ಮೇಲೆ ಕೊಟ್ಟಿದ್ದಾರೆ. ಜೊತೆಗೆ ಈ ಏನು ಹೌಸ್ ಕೀಪಿಂಗು, ಗಾರ್ಡನ್ ಮೇಂಟೆನೆನ್ಸು ಈ ರೀತಿ ಸಣ್ಣ ಪುಟ್ಟ ಉದ್ಯೋಗಗಳನ್ನು ಮಾತ್ರ ಕೊಟ್ಟಿದ್ದಾರೆ ಅನ್ನುವಂತಹ ಹೇಳಿಕೆಗಳನ್ನ ಅವ್ರು ನಮ್ಮ ಮುಂದೆ ಆಫ್ the record ಮಾತಾಡಿದ್ರು. ದೊಡ್ಡಗೊಲ್ಲಳ್ಳಿ ಗ್ರಾಮದಲ್ಲಿ ಮತ್ತೊಂದಷ್ಟು ಜನ ನಾವು ಮಾತಾಡ್ಸ್ತಾ ಹೋಗ್ತೀನಿ. ಸರ್, ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಮುನೇವಾಡ ಅಂತೇಳಿ.
ನೀವೇನು ಸರ್ ಕೆಲಸ ಮಾಡ್ತಾ ಇರೋದು?
ನಾವಿಲ್ಲಿ ಊರವರೇನೆ, ದೊಡ್ಡ ದೊಡ್ಡಗೊಲ್ಲಹಳ್ಳಿ ಗ್ರಾಮದವರೇನೆ.
ಹ್ಞೂ
ಇಲ್ಲಿ ಫಾಕ್ಸ್ಕಾನ್ ಕಂಪ್ನಿ ಬಂದಮೇಲೆ ಏನು ಅಭಿವೃದ್ಧಿ ಅನ್ನೋದು ಪೂರ್ತಿ ಫುಲ್ಲು ನಿಲ್ಲಾಗೋಗಿದೆ, ಮರೀಚಿಕೆ ಆಗೋಗಿದೆ.
ಹ್ಞೂ ಹ್ಞೂ
ಏನು ಇಂಟರ್ನ್ಯಾಷನಲ್ ಕಂಪ್ನಿಗಳು ಬಂದಿದೆ, ಅವರು ಬಂಡವಾಳ ಹಾಕಿ ಅವರು ಅಭಿವೃದ್ಧಿ ಆಗ್ತಾ ಇದ್ದಾರೆ ಹೊರತು ಈ ಲೋಕಲ್ ಇರೋರಿಗೆ ಯಾವುದೇ ರೀತಿಯ ಅನುಕೂಲ ಇಲ್ಲ.
ಓಕೆ, ಈ ಲೋಕಲ್ ಅವ್ರ ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ, ನಿಜನಾ?
ಇಲ್ಲಿ ಲೋಕಲಲ್ಲಿ ಇರೋರಿಗೆ ಹೌಸ್ ಕೀಪಿಂಗು ಈ ಥರ ಚಿಕ್ಕ ಚಿಕ್ಕ ಕೆಲಸಗಳು ಕೊಡ್ತಾ ಇದ್ದಾರೆ.
ಹ್ಞೂ
ಅದು ಡೈಲಿ ವೇಜಸ್ ಥರ ಕೊಡ್ತಾ ಇದ್ದಾರೆ. ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಕೊಯ್ರಾ ಗ್ರಾಮ ಪಂಚಾಯತಿ ದೊಡ್ಡಗೊಲ್ಲಹಳ್ಳಿ ಸರ್ವೆ ನಂಬರ್ದು ಕೊಯ್ರಾ ಗ್ರಾಮ ಪಂಚಾಯತಿಗೆ ಟ್ಯಾಕ್ಸ್ ಕಟ್ಟೋದಕ್ಕೆ ಬತ್ತೈತೆ. ಟೋಟಲ್ ಇದೊಂದು ಮುನ್ನೂರು ಎಕರೆ ಇದೆ ಫಾಕ್ಸ್ಕಾನ್ ಕಂಪ್ನಿ ಅಂತ ದೊಡ್ಡ ಕಂಪ್ನಿ. ಅದರಲ್ಲಿ ನೂರ ಮೂವತ್ತೊಂದು ಎಕರೆ ದೊಡ್ಡಗೊಲ್ಲಹಳ್ಳಿ ಗ್ರಾಮಕ್ಕೆ ಬತ್ತೈತೆ. ಇವರು ಟ್ಯಾಕ್ಸು ಕಟ್ಟ ಕಟ್ತಾ ಇಲ್ಲ. ಈಗ ಫಸ್ಟು ಖಾತೆ ಮಾಡಿಸ್ಕೊಂಡ್ರು, ಖಾತೆ ಮಾಡಿಸ್ಕೊಂಡು ಹೋದ ವರ್ಷ ಸ್ವಲ್ಪ ಕಟ್ಟಿದ್ರು. ಈಗ ಬಿಲ್ಡಿಂಗ್ ಲೆಕ್ಕದಲ್ಲಿ ಅವರು ಟ್ಯಾಕ್ಸ್ ಕಟ್ಟಬೇಕು, ಟ್ಯಾಕ್ಸ್ ಕಟ್ತಾ ಇಲ್ಲ. ಕೇಳಿದ್ದಕ್ಕೆ ನಾವು ಕೆ ಡಿ ಬಿ ಸಂಸ್ಥೆ ಕಟ್ತೀನಿ ಅಂತ ಹೇಳ್ತಾರೆ, ಅವ್ರು ನಮ್ಗೆ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಈ ಥರನೇ ಆರ್ ಕೆ ಉತ್ತರಗಳನ್ನ ಎಲ್ಲ ಹೇಳ್ತಾ ಇದ್ದಾರೆ ಅವರು.
ವೆಹಿಕಲ್ ಜಾಸ್ತಿ ಓಡಾಡ್ತವೆ, ಜನರು ಜಾಸ್ತಿ ಬರ್ತಾರೆ. ನೋಡು, ರಸ್ತೆಗಳು ಕೂಡ ಅದೇ ರೀತಿ ಇರುವಂಥದ್ದು, ಧೂಳಿರುವಂಥದ್ದು, ಮತ್ತು ಚರಂಡಿಗಳು ಕೂಡ ಇಲ್ಲ. ಆಮೇಲೆ ಏನು ಈ ಸಂಬಂಧಪಟ್ಟಂತೆ ಕೂಡ ಜನ ಜಾಸ್ತಿ ಆಗಿದ್ದಾರೆ. ಫಾಕ್ಸ್ಕಾನ್ ಕಂಪನಿಯಿಂದ ಬರುವಂಥದ್ದು ಏನಿದೆ ಅಲ್ಲಿ ಜನ ಜಾಸ್ತಿ ಆಗಿದೆ, ಹೊರಗಡೆಯಿಂದ ಬಂದಿರುವಂಥದ್ದು, ಜನ ಬಾಡಿಗೆಗೆ ಇರುವಂಥದ್ದು. ಅದು ಇಲ್ಲಿನ ಜನಗಳಿಗೆ ಅಭಿವೃದ್ಧಿ ಸಂಬಂಧಪಟ್ಟಂತೆ ಏನಿದೆಯಲ್ಲ ಅದು ಅದೇ ರೀತಿ ಇರುವಂಥದ್ದು ಆಗಿಲ್ಲ ಅನ್ನುವಂಥದ್ದು ಆರೋಪ ಇರುವಂಥದ್ದು. ಸಂಬಂಧಪಟ್ಟಂತೆ ಮಾತಾಡ್ತೀನಿ. ಅಮ್ಮ, ತಮ್ಮ ಹೆಸರಮ್ಮ?
ನನ್ನ ಹೆಸರು ಮಂಜುಳಾ ಸರ್.
ನೀವು ಅಂಗಡಿ ಇಟ್ಟಿದ್ದೀರಾ?
ಹೌದು ಸರ್.
ಓಕೆ, ಇದು ಏನು ಪಕ್ಕದ ನಿಮ್ಮ ಊರಲ್ಲೇ ದೊಡ್ಡ ಕಂಪನಿ ಇರುವಂಥದ್ದು?
ಕಂಪ್ನಿ ಐತೆ, ಕೆಲ್ಸಕ್ಕೆ ತಗೊಂತ ಇಲ್ಲಲ್ಲ ಸರ್ ನಮ್ಮನ್ನ.
ಹ್ಮ್
ಲೋಕಲವ್ರು ಬೇಡ ಅಂತ ಹೇಳ್ಬಿಟ್ಟು ಬೇರೆ ಕಡೆಯವ್ರು ಬರ್ತಾವ್ರೆ, ನಮ್ಮ ಕಡೆಯವ್ರು ಇಲ್ಲಲ್ಲ.
ಇಲ್ಲ. ಓಕೆ
ಹಾಂ, ಮತ್ತು ಹಸು ಮೇಯ್ಸೋಕ್ಕಾಗಲ್ಲ, ಹುಲ್ ತರೋಕ್ಕಾಗಲ್ಲ, ಹಸು ಮೇಯ್ಸ್ಕೊಳಕ್ಕೂ ಏನಕ್ಕೂ ಇಲ್ಲ. ಎಲ್ಲ ಕಂಪ್ನಿಯಾಗ ಹೋಗ್ಬಿಟ್ಟು ಏನು ಮಾಡೋಕ್ಕತ್ತದ ನಾವು?
ಓಕೆ ಓಕೆ ಮುಂಚೆ ಸ್ವಲ್ಪ ಅಲ್ಲಿ ಜಾಗ ಇತ್ತು.
ಹಸು ದನ ಸೌದೆ ಪೌದೆ ಎಲ್ಲ ಸಿಕ್ಕೋದು, ಇವಾಗ ಯಾವುದೂ ಇಲ್ಲ. ನಾವೇನು ಮಾಡೋಕ್ಕತ್ತದೆ? ಕೆಲ್ಸಕ್ಕೂ ತಗೊಂತ ಇಲ್ಲ ಇವಾಗ.
ಬಂದಿರೋದು ಏನು ನಿಮ್ಗೇನು ಅನುಕೂಲ ಏನಾಗಿಲ್ಲ ಇಲ್ಲಿ?
ಏನು ಅನುಕೂಲ ಆಗೈತೆ ಸರ್? ನಮ್ಮದೇ ನಷ್ಟ, ಅನುಕೂಲ ಅಂತೂ ನಮಗಿಲ್ಲ. ಅರ್ಧ ಜನಕ್ಕೆ ಅವಶ್ಯಕತೆ ಐತೆ ಕೆಲ್ಸಕ್ಕೆ ಹೋಗೋದು, ಇನ್ನು ಅರ್ಧ ಜನಕ್ಕೆ ಇಲ್ಲ. ಈ ಬಡವ್ರು ಬಕ್ರ ಕನ ಕೊಡ್ಬೇಕು ತಾನೆ ಕೆಲಸ, ಯಾಕೆ ಕೊಡ್ಕೂಡ್ದು? ಕೊಡ್ತೀವಿ ಅಂತ ಹೇಳೋರು ಡಿ ಸಿ ಕೊಡು ಇಲ್ಲ, ತಕೊಂತಾನೂ ಇಲ್ಲ.
ವೀಕ್ಷಕರೇ, ಇದು ಸ್ಥಳೀಯರ ಮಾತು ಮತ್ತು ಸ್ಥಳೀಯರ ಆಗ್ರಹ ಕೂಡ ಆಗಿರುವಂಥದ್ದು. ಫಾಕ್ಸ್ಕಾನ್ ಕಂಪನಿ ಬಂದಿದೆ, ಓಕೆ, ಏನು ಆಧಾರ ಏನು ಆದ್ಯತೆ ಮೇಲೆ ಏನೇನು ಕೆಲಸ ಕೊಡಬೇಕು ಅವೆಲ್ಲ ಕೂಡ ಕೊಡುವಂಥದ್ದು ಒಂದು ಭಾಗ. ಅದಾದ್ರೆ ಸರಿಯಾಗಿ ಸ್ಥಳೀಯರು ಕೆಲಸ ಕೊಡ್ತಾ ಇಲ್ಲ ಮತ್ತು ಜೊತೆಗೆ ಅಭಿವೃದ್ಧಿ ಕೂಡ ಆಗ್ತಾ ಇಲ್ಲ ಅನ್ನುವಂಥದ್ದು ಆರೋಪ ಇರುವಂಥದ್ದು.
ಮುಂಚೆ ಎಲ್ಲ ಬೆಳೆಗಳು ಬೆಳೀತಾ ಇದ್ವಿ, ನೀರು ಅನುಕೂಲ ಇತ್ತು, ಸೌಲಭ್ಯ ಇತ್ತು.
ಹ್ಮ್
ಎಲ್ಲ ಜಮೀನು ತೊಗೊಂಡಿದ್ದಾರೆ, ಏನೂ ಅನುಕೂಲ ಆಗ್ತಾ ಇಲ್ಲ. ಬಡವರಿಗೆಲ್ಲ ಕೆಲಸ ಸಿಗ್ತಾ ಇಲ್ಲ, ಕೂಲಿಗೆ ಹೋಗ್ತಾ ಇದ್ರು ಕಾರ್ಮಿಕರೆಲ್ಲ ಬೇರೆ ಕಡೆ ಹೋಗ್ತಾ ಇದ್ದಾರೆ.
ಈಗ ನಿಮ್ಗೆ ಇಲ್ಲಿ ಸ್ಥಳೀಯವಾಗಿ ನಿಮ್ಗೆ ಉದ್ಯೋಗ ಕೊಡಬೇಕು ಮತ್ತೆ ಅಭಿವೃದ್ಧಿ ಮಾಡ್ಬೇಕು ಅನ್ನೋದು ಇದೆಲ್ಲ, ಸ್ಥಳೀಯ ಯಾರು ಉದ್ಯೋಗ ಕೊಟ್ಟಿಲ್ವಾ?
ಫಸ್ಟ್ ಎಲ್ಲ ಕೊಡ್ತೀವಿ ಅಂತ ಹೇಳ್ಕೊಂಡಿದ್ರು, ಬಟ್ ಯಾರಿಗೂ ಒಬ್ರಿಗೂ ಕೊಡ್ತಾ ಇಲ್ಲ ಇವಾಗ.
ಹ್ಮ್ ಹ್ಮ್
ಮತ್ತು ಲಾರಿಗಳು ಲೋಡುಗಳೆಲ್ಲ ಹೊಡೆದ್ಬಿಟ್ಟು ರೋಡು ಚರಂಡಿ ಎಲ್ಲ ಹಾಳಾಗಿದೆ, ಏನು ಮಾಡಿಕೊಟ್ಟಿಲ್ಲ ಸರಿಯಾಗಿ.
ಹಾಂ ಹಾಂ ಜಾಸ್ತಿ ಜಾಸ್ತಿ ವೆಹಿಕಲ್ಸ್ ಎಲ್ಲ ಬಂದು ಹೋಗುವಂಥ ಜಾಸ್ತಿ.
ವೆಹಿಕಲ್ಸ್ ಎಲ್ಲ ಬಂದು ಸ್ವಲ್ಪ ಎಲ್ಲ ಇದಾಗಿದೆ, ಪ್ರಾಬ್ಲಮ್ ಆಗಿದೆ.
ಹ್ಮ್ ಹ್ಮ್
ಜನಗಳಿಗೂ ಸ್ವಲ್ಪ ತೊಂದರೆ ಆಗಿದೆ. ಮತ್ತು ಮೋರಿಗಳು, ಚರಂಡಿಗಳು, ಅದು ಬೇರೆ ಕೊಳಚೆ ನೀರೆಲ್ಲ ಬಿಟ್ಟು ಅದು ಎಲ್ಲ ಪ್ರಾಬ್ಲಮ್ ಆಗಿದೆ. ಎಲ್ಲ ಮ ಹೇಳ್ತಾ ಇದ್ದಾರೆ, ಏನು ಅನುಕೂಲ ಮಾಡಿಕೊಡ್ತಾ ಇಲ್ಲ.
ಓಕೆ, ಫಾಕ್ಸ್ಕಾನ್ ಕಂಪ್ನಿಯವ್ರು ಯಾರು ರೆಸ್ಪಾಂಡ್ ಮಾಡ್ತಾರೆ? ಯಾರು ಹೋದ್ರು ಯಾರು ಭೇಟಿ ಹೋಗುತ್ತೆ?
ಅದೇ ಹೋದರೆ ಹ್ಞೂ ಅಂತ ಹೇಳ್ತಾರೆ, ಆಮೇಲೆ ಮತ್ತೆ ಅದೇ ಪ್ರಕಾರನೇ, ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಓಕೆ, ಭೇಟಿಗೆ ಏನು ಅವಕಾಶ ಕೊಡಲ್ಲ ಜಾಸ್ತಿ ಅಲ್ವಾ?
ಯಾವಾಗಲೂ ಕೊಡ್ತಾರೆ, ಆರು ತಿಂಗ್ಳಿಗೂ ವರ್ಷಕ್ಕೆ ಒಂದು ಸಲ ಸರಿ ಅಂತ ಹೇಳ್ತಾರೆ, ಮತ್ತೆ ಕ್ಯಾನ್ಸಲ್ ಮಾಡ್ತಾರೆ.
ಓಕೆ, ನಿಮ್ಮ ಎಮ್ ಎಲ್ ಎಗಳು, ನಿಮ್ಮ ಜ ನಿಮ್ಮ ಭಾಗದ ಸಚಿವರು ಯಾರು ಇದ್ದಾರೆ?
ಹಾಂ, ಎಮ್ ಎಲ್ ಎಗಳು ಸದ್ಯಕ್ಕೆ ಎಲ್ಲಿ ಕಾಣಿಸೇ ಇಲ್ಲ. ಗೆದ್ದು ಹೋದವರು ಮುನಿಯಪ್ಪನವರು, ಕೆ ಎಚ್ ಮುನಿಯಪ್ಪನವರು ಎಲ್ಲಿ ಇದುವರೆಗೂ ಕಾಣಿಸ್ಕೊಂಡೇ ಇಲ್ಲ.
ಓಕೆ,
ಅಟ್ಲೀಸ್ಟ್ ಈ ಲೋಕಲಾಗಾದರೂ ಯಾರಾದರೂ ಆಗಿದ್ದಿದ್ರೆ, ಬಟ್ ಬಂದು ಯಾವಾಗಲಾದರೂ ಒಂದು ಸತ್ತರೆ ಬದುಕಿದ್ರೆ ಕಷ್ಟ ಸುಖಕ್ಕೆ ಸ್ಪಂದಿಸೋರು. ಮುನಿಯಪ್ಪನವ್ರು ಏನು ನಮಗೇನೋ ಮಾಡಿಕೊಡ್ತಾ ಇಲ್ಲ.
ಇಲ್ಲಿನ ಸ್ಥಳೀಯ ಮೆಂಬರ್ ಆಗಿರುವಂಥದ್ದು, ಗ್ರಾಮ ಪಂಚಾಯತ್ ಸದಸ್ಯ ಆಗಿರುವಂಥದ್ದು, ಇವ್ರು ಹೇಳ್ತಾ ಇರುವಂಥದ್ದು ಇಲ್ಲಿ ಅಭಿವೃದ್ಧಿ ಸಂಬಂಧಪಟ್ಟಂತೆ ಅಭಿವೃದ್ಧಿಗೆ ಜಾಸ್ತಿ ಫಾಕ್ಸ್ಕಾನ್ ಕಂಪನಿ ಆದ ನಂತರ ಜನ ಜಾಸ್ತಿ ಬರ್ತಾ ಇದ್ದಾರೆ, ಗಾಡಿ ವೆಹಿಕಲ್ ಜಾಸ್ತಿ ಹೋಗ್ತಾ ಇದೆ, ಆದ್ರೆ ಅಭಿವೃದ್ಧಿ ಆಗ್ತಾ ಇಲ್ಲ, ತೊಂದರೆ ಆಗ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಫಾಕ್ಸ್ಕಾನ್ ಕಂಪನಿಯಿಂದ ಕೂಡ ಸರಿಯಾಗಿ ಸ್ಪಂದನೆ ಸಿಗ್ತಾ ಇಲ್ಲ ಅನ್ನುವಂಥ ಆರೋಪ ಮಾಡಿರುವಂಥದ್ದು.
ನಮ್ಮ ಮಶಾಣಕ್ಕೆ ಎರಡು ಎಕರೆ ಜಾಗ ಕೊಡ್ತೀವಿ ಅಂತ ಹೇಳಿದ್ರು.
ಎಲ್ಲಿಂದ? ಹಾ, ಫಾಕ್ಸ್ಕಾನ್ ಕಂಪ್ನಿಯಿಂದ.
ಇಲ್ಲೇ ಅವರು ಇದರಿಂದ ನಾವು ಜಮೀನು ಬಿಟ್ಟದೆ, ಜಮೀನು ಬೇರೆ ಎಕ್ಸ್ಟ್ರಾ ಬಿಟ್ಟವೆ, ಕೊಡಲ್ಲ ಕೆ ಇ ಡಿ ಕಡೆಯಿಂದ ಮಶಾಣಕ್ಕೆ ಜಾಗ ಕೊಡ್ತೀವಿ ಕೆ ಇ ಡಿ ಕಡೆಯಿಂದ ಅಂತ ಹೇಳಿದ್ರು.
ಹಾಂ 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 ಹಾಂ
ಕೊಟ್ಟಿರಲ್ಲ. ಇವಾಗ ಯಾರನ್ನ ಸತ್ತೋದ್ರೆ ಅಲ್ಲಿ ಜಾಗ ಇಲ್ಲ, ಅದು ಮಶಾಣದಾಗೆಲ್ಲ ರೋಡ್ ಹೋಗ್ಬಿಟ್ಟದೆ.
ಹಾಂ ಹಾಂ ಎಲ್ಲಿ?
ಈಗ ಸತ್ತೋ ಇಲ್ಲೇ ಅದೇ ಮಶಾಣ ಜಾಗ ಇಲ್ಲ.
ಹಾಂ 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 ಹಾಂ
ಕೇಳಿದ್ರೆ ಕೆ ಇಡೋರು ಕೇಳಬೇಕು ಅಂತ ಹೇಳ್ತಾರೆ.
ಇವಾಗ ನಿಮ್ಗೆ ಯಾರನ್ನ ಸತ್ರು ಕೂಡ ನಿಮ್ಗೆ ಉಳಕ್ ಜಾಗ ಇಲ್ಲ, ಹಂಗಾಗಿದೆ.
ಅಯ್ಯೋ, ಎಲ್ಲೋ ಸ್ವಲ್ಪ ಜಾಗ ಇದೆ, ಅದ್ರಾಗೆಲ್ಲ ಭರ್ತಿ ಆಗ್ಬಿಟ್ಟದೆ.
ಹ್ಞೂ ಹ್ಞೂ
ಅದೆಲ್ಲ ಇಪ್ಪತ್ತೆರಡು ಕುಂಟೆ ಏನೋ ಅದಂತೆ, ಅದ್ರೊಳಗೆ ರೋಡ್ ಬೇರೆ ಹೋಗ್ಬಿಟ್ಟದೆ.
ಸುಧಾ ಮೇಡಮ್.
ಇವಾಗ ಯಾರಾದರೂ ಸತ್ತೋದ್ರೆ ಜಾಗ ಇಲ್ದಿರ ಆಗ್ಬಿಟ್ಟದೆ.
ಹ್ಞೂ
ಅದ್ರಾಗೆಲ್ಲ ಗಿಡ ಗಂಟೆನೂ ಇರೋದ್ರಾಗೂ ಎಲ್ಲ ಜಾಲಿ ಗಿಡ ಎಲ್ಲ ಬೆಳ್ಕೊಂಬಿಟ್ಟದೆ. ಬೇಕಾದ್ರೆ ಅಲ್ಲಿ ಹೋಗಿ ತೋರಿಸ್ತೀನಿ.
ಎರಡು ಎಕರೆ ಜಾಗ ಕೊಡಬೇಕು ಸ್ಮಶಾನಕ್ಕೆ ಅಂತ ಕೂಡ ಮುಂಚೆ ಹೇಳಿದ್ರು, ಆ ಜಾಗ ಕೊಟ್ಟಿಲ್ಲ. ಯಾರಾದ್ರೂ ಕೂಡ ಸತ್ತರೆ ಸ್ವಲ್ಪ ಜಾಗ ಇರುವಂಥದ್ದು, ಮತ್ತೆ ಉಳಕ್ಕೆ ಜಾಗ ಸಿಗುತ್ತಾ ಅನ್ನುವಂಥದ್ದು ಕೂಡ ಪ್ರಶ್ನೆ ಉದ್ಭವ ಆಗಿರುವಂಥದ್ದು. ಬನ್ನಿ ಪಿಳ್ಳಪ್ಪರೇ, ನಾವು ಆ ಜಾಗಕ್ಕೆ ಹೋಗೋಣ. Sir thank you. Number ತಗೊಂಡಿಲ್ಲ, ಓಕೆ ಅವ್ರು ಹಚ್ಕೊಂಡು ತೆಗೆದು ಇಲ್ಲಿ ಯಜಮಾನ್ರೆ. ಏ ನಿಮಗೆ ಗೌರ್ಮೆಂಟ್ ಜಾಗನಿಲ್ಲ, ಇಲ್ಲೇ ರೋಡ್ ಹೋಗ್ಬಿಟ್ಟಿದ್ಯಾ?
ಬೇರೆ ಕಡೆ ಇದು ಇದು ಇದಕ್ಕೆ ಅಗ್ರಿಕಲ್ಚರ್
ಯಾವ ರೋಡ್ ಅದು? ಕೆ ಟಿ ಬಿ ರೋಡಾ? ಎಲ್ಲಿ ಸ್ಮಶಾನ ಇರೋದಾ?
ಇದೆ ಮಶಾನ, ಇದರಲ್ಲೆಲ್ಲ ಗಿಡ ಬೆಳ್ಕೊಂಬಿಟ್ಟವೆ.
ಹಿಂಗೆ ಹೋಗ್ಬೋದು ಹಿಂಗೆ?
ಹಾಂ, ಆಮೇಲೆ
ವೀಕ್ಷಕರೇ, ಇವರು ಗಂಭೀರವಾದಂಥ ಭಾಳ ಪ್ರಮುಖವಾದಂಥ ಸಮಸ್ಯೆನ ಎತ್ತಿದ್ರು. ಏನಂದರೆ ದೊಡ್ಡ ದೊಡ್ಡಗೊಲ್ಲಹಳ್ಳಿ ಗ್ರಾಮ ಇದೆ ಅಲ್ಲಿ, ಇಲ್ಲಿ ಫಾಕ್ಸ್ಕಾನ್ ಕಂಪನಿಗೋಸ್ಕರ ಸಾಕಷ್ಟು ಜಾಗ ಸುಮಾರು ಮುನ್ನೂರು ಎಕರೆ ಇರುವಂಥದ್ದು ಜ ಏನು ಫಾಕ್ಸ್ಕಾನ್ ಕಂಪನಿಗೆ ಆಗಿರುವಂಥದ್ದು. ಇದರಲ್ಲಿ ಸುಮಾರು ನೂರು ನೂರೈವತ್ತು ಎಕರೆ ದೊಡ್ಡಗೊಲ್ಲಹಳ್ಳಿ ಗ್ರಾಮದ ಕೂಡ ಅಕ್ವೈರ್ ಆಗಿರುವಂಥದ್ದು. ಅದೇ ಅಕ್ವೈರ್ ಆದಂಥ ಸಂದರ್ಭದಲ್ಲಿ ಒಂದು ಈ ಗ್ರಾಮದಲ್ಲಿ ಎರಡು ಎಕರೆ ಸ್ಮಶಾನಕ್ಕೆ ಕೊಡ್ತೀನಿ ಅಂತ ಹೇಳಿದ್ರು, ಸ್ಮಶಾನಕ್ಕೆ ಜಾಗ ಕೊಟ್ಟಿಲ್ಲ. ಸ್ಮಶಾನ ಜಾಗ ಕೊಡದೆ ಆ ಸಾಕಷ್ಟು ಸಮಸ್ಯೆ ಎದುರಾಗ್ತಾ ಇದೆ. ಮತ್ತು ಇರುವಂತ ಚಿಕ್ಕ ಜಾಗ, ಯಾಕಂದ್ರೆ ಉಳಿದಂತ ಜಾಗ ಸರ್ಕಾರಿ ಜಾಗ ಯಾವುದು ಕೂಡ ಇಲ್ಲ. ಸರ್ಕಾರಿ ಜಾಗ ಎಲ್ಲವೂ ಕೂಡ ನಿಮ್ಗೆ ಅಕ್ವೈರ್ ಆಗಿರುವಂಥದ್ದು, ಸ್ಮಶಾನಕ್ಕೆ ಜಾಗ ಇಲ್ಲದಂತ ಪರಿಸ್ಥಿತಿ ಆಗಿರುವಂಥದ್ದು. ಫಾಕ್ಸ್ಕಾನ್ ಕಂಪನಿ ಹೇಳಿತ್ತು ಎರಡು ಎಕರೆ ಜಾಗ ಕೊಡುತ್ತೆ ಸ್ಮಶಾನಕ್ಕೆ ಅಂತ, ಹೇಳಿಲ್ಲ ಅಕ್ವೈರ್ ಆದಂಥ ಸಂದರ್ಭದಲ್ಲಿ. ಈ ಸಂಬಂಧಪಟ್ಟಂತೆ ನಾವು ಮಾತಾಡ್ಸ್ತೀನಿ. ಯಜಮಾನ್, ಇದೇನಾ ಸ್ಮಶಾನ ಜಾಗ ನೀವು ಹೇಳಿದ್ರಲ್ವಾ?
ಹ್ಞೂ ಇದೆ ಇದೆ.
ಓಕೆ, ಹೇಳಿ, ಎಷ್ಟು ಎಷ್ಟಿದೆ ಜಾಗ ಇದು?
ಅದೇ ಇದರಲ್ಲಿ ಇಪ್ಪತ್ತೆರಡು ಕುಂಟೆ ಏನೋ ಐತೆ ಅಂತ ಮೊದಲಿಂದ.
ಹಾಂ
ಅದ್ರಾಗ ರೋಡ್ ಬೇರೆ ನೋಡ್ರಿ, ಇದ್ರಾಗೆ ರೋಡ್ ಹೋಗಿದೆ.
ಹಾಂ
ಈ ಇದ್ರಾಗ ಎಲ್ಲಿ ಜಾಗ ಇಲ್ಲ, ಗಿಡ ಗಂಟೆ ಬೆಳ್ಕೊಂಬಿಟ್ಟವೆ.
ಹ್ಞೂ
ಇದ್ರಾಗ ಉಣಕ್ಕೆ ಜಾಗ ಸಾಲಲ್ಲ, ಎರಡು ಎಕರೆ ಕೊಡ್ಬೇಕು ಅಂತ ಮಾತಾಡಿದ್ರಂತೆ ಊರಿನವರು, ಕೊಟ್ಟಿರಲ್ಲ.
ಹಾಂ ಹ್ಞೂ ಎಷ್ಟು ಏನಂತ ಹೇಳಿದ್ರು ಊರವರು? ಇದು ಇದು ಅಕ್ವೈರ್ ಆದಾಗ ಫಾಕ್ಸ್ಕಾನ್ ಕಂಪನಿಗೆ ಅಕ್ವೈರ್ ಆದಾಗ ಎರಡು ಎಕರೆ ಕೊಡ್ಬೇಕಂತ ಹೇಳಿದ್ರಾ?
ಕೊಡ್ತೀವಿ ಅಂತ ಹೇಳವ್ರಂತೆ.
ಹಾಂ, ಫಾಕ್ಸ್ಕಾನ್ ಕಂಪ್ನಿಯವರು.
ಹ್ಞೂ, ಆದರೆ ಇನ್ನೂ ಊರಾಗ ಮುಖ್ಯವಾಗಿ ಅವರಲ್ಲ, ಅವ್ರು ಕೊಡ್ತಾರೆ ಎರಡು ಎಕರೆ, ಇಲ್ಲೇ ಬೇರೆ ಕಡೆ ಅಂತ ಹೇಳವ್ರೆ, ಕೊಟ್ಟಿರಲ್ಲ.
ಹಾಂ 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 ಕೊಟ್ಟಿಲ್ಲ. ಎಷ್ಟು ಸುಮಾರು ವರ್ಷದಿಂದ ಹಿಂಗೆ ಇದೆಯಾ?
ಈಗ ಇನ್ನೂ ಮೂರು ವರ್ಷ ಒಳಗೆ, ಎರಡೂವರೆ ವರ್ಷ ಹಿಂಗೈತೆ.
ಹಾಂ, ಈಗೇನು ಇನ್ನೊಂದು ಇನ್ನೊಂದು ಅಂದರೆ ಜಾಗ ಇನ್ನು ಸ್ವಲ್ಪ ಇದೆ ಅಷ್ಟೇ ಅಲ್ಲ?
ಇಲ್ಲಿ ಇಷ್ಟೇ ಇರೋದು, ಇನ್ನೆಲ್ಲಿ ಬೇರೆ ಕಡೆ.
ಅಂದರೆ ಇನ್ನೊಂದು ಪಾಪ ಏನೂ ಆಗಬಾರ್ದು, ಅಲ್ಲಿ ಏನೂ ಆಗಬಾರ್ದು.
ಅಲ್ಲಿ ಎರಡು ಎಕರೆ
ಇಲ್ಲಿ ಏನಾದರೂ ಇನ್ನೊಂದು ಇನ್ನೊಂದು ಎರಡು ಮೂರು ಇನ್ನೊಂದು ಯಾರಾದರೂ ಒಂದು ಇಬ್ಬರು ಮೂವರು ಏನಾದರೂ ಮರಣ ಆದ್ರೆ ಅದು ಅಷ್ಟೇ ಮಾತ್ರ ಇರೋಕ್ಕಾಗುವಂಥದ್ದು
ಒಂದು ಹದಿನೈದು ಇಪ್ಪತ್ತು ಜನ ಇರ್ಬೋದೇನೋ, ಒಂದು ಹದಿನೈದು ಜನಕ್ಕೆ ಅಷ್ಟೇ ಇಲ್ಲಿ ಇರೋದು.
ಜಾಗ ಇರುವಂಥದ್ದು.
ಊರಾಗ ಒಂದು ಐನೂರು ಚಿಲ್ಲರೆ ಜನ ಜನಸಂಖ್ಯೆ ಇದೆ.
ಹ್ಞೂ
ಬೇರೆ ಕಡೆ ಜನ ಎಲ್ಲ ಬಂದು ಸೇರ್ಕೊಂಡವರೆಲ್ಲ. ಇವತ್ತು ಚರಂಡಿ ನೀರುಗಳು ನಿಲ್ತವೆ, ಸರಿಯಾಗಿ ಹೋಗ್ತಾ ಇಲ್ಲ.
ಹ್ಞೂ ಓಕೆ, ಈ ಸ್ಮಶಾನಕ್ಕೆ ಏನು ಬೇಕು, ಜಾಗ ಬೇಕಂತ ಕೇಳ್ತೀರಾ?
ಜಾಗ ಬೇಕು.
ಹ್ಞೂ
ಏನೋ ಊರಾಗ ಮುಖ್ಯಸ್ಥರು ಮಾತಾಡ್ಯವ್ರಂತೆ, ಕೊಟ್ಟಿರಲ್ಲ.
ಅಲ್ಲ, ಅದು ಒಂದು ಹ್ಞೂ ಕೊಟ್ಟಿಲ್ಲ.
ಕೊಡ್ತೀವಿ ಅಂತ ಹೇಳವ್ರೆ, ಕೊಡ್ತಾರೆ ಅಂತ ಹೇಳಿದ್ರು.
ಈಗ ಏನೂ ಆಗೋದು ಬೇಡ, ಜಾ ಏನಾದರೂ ಹೆಚ್ಚು ಕಡಿಮೆ ಆದರೆ ನಿಮ್ಗೆ ಉಳಕ್ಕೂ ಕೂಡ ಸ್ವಲ್ಪ ದಿನಗಳ ನಂತರ ಜಾಗ ಇಲ್ದಿರ ಆಗ್ಬಿಡುತ್ತೆ ಇರುವಂಥದ್ದು.
ಹ್ಞೂ, ಎಲ್ಲ ಏನೋ ಇನ್ನೂ ಒಂದು ಸ್ವಲ್ಪ ಜಾಗಗಳು ಬಿಟ್ಟವ್ರೆ ಹತ್ತು ಕಡೆ ಎಲ್ಲನೂ.
ಈಗ ತಕ್ಷಣಕ್ಕೆ ಮಶಾಣಕ್ಕೆ ತೊಂದರೆನೇ. ಇದು ರೋಡ್ ಬೇರೆ ಹೋಗ್ಬಿಟ್ಟೈತಲ್ಲ, ಇಲ್ಲಿರೋದು ಇಪ್ಪತ್ತೆರಡು ಕುಂಟೆ, ಇದ್ರಾಗ ಜಾಗ ಸಾಲದು, ಎರಡು ಎಕರೆ ಕೊಡೇಬೇಕು.
ಹ್ಮ್ ಹ್ಮ್ ವೀಕ್ಷಕರೇ, ಇವ್ರು ಹೇಳ್ತಾರೆ ನೋಡಿ, ಇದೇ ಸ್ಮಶಾನ ಜಾಗ. ಆ ಇಪ್ಪತ್ತ
ಇಪ್ಪತ್ತೆರಡು ಕುಂಟೆ ಇದೆ ಅಷ್ಟೇ.
ಅಂದ್ರೆ ಇವರು ಇಪ್ಪತ್ತೆರಡು ಕುಂಟೆ ಜಾಗ ಇರುವಂಥದ್ದು ಸ್ಮಶಾನದಲ್ಲಿ ಅಷ್ಟೇ ಇರುವಂಥದ್ದು. ಇವ್ರು ಪ್ರಮುಖ ಬೇಡಿಕೆ ಅಂದ್ರೆ ಎರಡು ಎಕರೆ ಜಾಗ ಕೊಡ್ತೀನಿ ಅಂತ ಹೇಳಿದ್ರು ಕೆ ಡಿ ಬಿ ಇಂದ. ಅಂದ್ರೆ ಇಲ್ಲಿ ಅಕ್ವೈರ್ ಆದಂಥ ಸಂದರ್ಭದಲ್ಲಿ ಇಲ್ಲಿ ಇಲ್ಲ, ಇನ್ನು ಕೇವಲ ಇನ್ನೊಂದು ಸ್ವಲ್ಪ ಜಾಗ ಮಾತ್ರ ಇರುವಂಥದ್ದು. ಆದರೆ ಸ್ಮಶಾನ ಜಾಗಕ್ಕೆ ಈ ಅತಿ ಉತ್ ಏನು ಉತ್ ಅತ್ಯಂತ ಪ್ರಮುಖವಾದಂಥ ಕಂಪನಿ ಬಂದಿರುವಂಥದ್ದು ಫಾಕ್ಸ್ಕಾನ್ ಕಂಪನಿ ದೊಡ್ಡಗೊಲ್ಲಳ್ಳಿ ಗ್ರಾಮಕ್ಕೆ. ಐಫೋನ್ ಅಂತ ತಯಾರಿಕೆ ಮಾಡ್ತಂಥ ಕಂಪನಿಯ ಇರುವಂಥ ಜಾಗದಲ್ಲಿ ಅಕ್ವೈರ್ ಆದಂಥ ಜಮೀನು ಜ ಅಕ್ವೈರ್ ಅಂತ ಆ ಗ್ರಾಮದಲ್ಲಿ ಸ್ಮಶಾನಕ್ಕಾಗಿ ಕೇಳ್ತಾ ಇರುವಂಥದ್ದು. ಯಾಕಂದ್ರೆ ಬೇರೆ ಸರ್ಕಾರಿ ಜಾಗ ಇಲ್ಲ, ಯಾಕಂದ್ರೆ ಸರ್ಕಾರಿ ಜಾಗ ಮತ್ತು ಸೇರಿದಂತೆ ಎಲ್ಲವೂ ಕೂಡ ಫಾಕ್ಸ್ಕಾನ್ ಕಂಪನಿಯ ಅಕ್ವೈರ್ ಆಗಿರುವಂಥದ್ದು, ಆ ಕಂಪನಿಗೆ ಕೊಟ್ಟಿರುವಂಥದ್ದು. ಇರುವಂಥ ಎರಡು ಎಕರೆ ಜಾಗದಲ್ಲಿ ಕೊಡಬೇಕು ಅನ್ನುವಂಥ ಆಗ್ರಹ ವ್ಯಕ್ತ ಆಗ್ತಾ ಇರುವಂಥದ್ದು. ಕೊಟ್ಟಿರೋ ಮಾತಿನಂತೆ ಎರಡು ಎಕರೆ ಜಾಗ ಕೊಡಲಿ ಅಂತ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ನಾನೀಗ ಕೊಯ್ರಾ ಗ್ರಾಮ ಪಂಚಾಯಿತಿ ಮುಂದೆ ಇದ್ದೇನೆ. ಕೊಯ್ರಾ ಗ್ರಾಮ ಪಂಚಾಯಿತಿಯಿಂದ ಫಾಕ್ಸ್ಕಾನ್ ಕಂಪನಿಗೆ ನೋಟಿಸನ್ನು ಹೋಗಿರುವಂಥದ್ದು. ಅಂದರೆ ಫಾಕ್ಸ್ಕಾನ್ ಕಂಪನಿ ಸ್ಥಳೀಯವಾಗಿ ಗ್ರಾಮ ಪಂಚಾಯಿತಿಗೆ ತೆರಿಗೆ ಸಂಬಂಧಪಟ್ಟಂತೆ ತೆರಿಗೆ ಕಟ್ತಾ ಇಲ್ಲ, ತೆರಿಗೆ ಕಟ್ಟಬೇಕು ಅನ್ನುವಂಥದ್ದನ್ನು ನೋಟಿಸನ್ನು ಕೊಟ್ಟಿರುವಂಥದ್ದು. ಈ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯಿತಿಯವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ ಬನ್ನಿ. ನಾನು ಕೊಯ್ರಾ ಗ್ರಾಮ ಪಂಚಾಯತಿ ಇದೇ ಕಾರ್ಯಾಲಯದಿಂದ ಗ್ರಾಮ ಪಂಚಾಯತಿಯಿಂದ ನೋಟಿಸ್ ಹೋಗಿರುವಂಥದ್ದು ಮಾತಾಡ್ಸ್ತಾ ಹೋಗ್ತೀನಿ. ಏನು ಅವರ ಆರೋಪ ಏನು ಮತ್ತು ಅವರ ಒಂದು ಆಗ್ರಹ ಏನಂತ ಮಾತಾಡ್ಸ್ತಾ ಹೋಗ್ತೀನಿ. ವೀಕ್ಷಕರೇ, ಫಾಕ್ಸ್ಕಾನ್ ಕಂಪನಿ ಬರುವಂಥ ಗ್ರಾಮ ಪಂಚಾಯತಿ ವ್ಯಾಪ್ತಿ ಅಂದರೆ ಗ್ರಾಮ ಪಂಚಾಯತ್ ಕೊಯ್ರಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಫಾಕ್ಸ್ಕಾನ್ ಕಂಪನಿ ಬರುವಂಥದ್ದು. ಒಟ್ಟು ಗ್ರಾ ಈ ಕೊಯ್ರಾ ಗ್ರಾಮ ಪಂಚಾಯತಿಯಲ್ಲಿ ವಿವಿಧ ಗ್ರಾಮಗಳಿಂದ ದೊಡ್ಡಗೊಲ್ಲಹಳ್ಳಿ, ಮನಗೊಂಡಳ್ಳಿ, ಚಿಕ್ಗೊಲ್ಲಹಳ್ಳಿ, ಅರುವನಹಳ್ಳಿ ಮತ್ತು ಏನು ರಾಮನಾಥ್ಪುರ ಸೇರಿದಂತೆ ಒಟ್ಟು ಹದಿನೆಂಟು ಗ್ರಾಮ ಪಂಚಾಯಿತಿ ಸದಸ್ಯರಿದ್ದಾರೆ ಈ ಕೊಯ್ರಾ ಗ್ರಾಮ ಪಂಚಾಯಿತಿಯಲ್ಲಿ. ಕೊಯ್ರಾ ಗ್ರಾಮ ಪಂಚಾಯಿತಿಯಿಂದ ಫಾಕ್ಸ್ಕಾನ್ ಕಂಪನಿಗೆ ನೋಟಿಸನ್ನು ಹೋಗಿರುವಂಥದ್ದು. ನೋಟಿಸ್ ಸಂಬಂಧಪಟ್ಟಂತೆ ಟ್ಯಾಕ್ಸ್ ಕಟ್ತಾ ಇಲ್ಲ ಮತ್ತು ಜೊತೆಗೆ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಪ್ರಸ್ತಾಪ ಆಗಿರುವಂಥದ್ದು. ಈ ಬಗ್ಗೆ ನಾನು ನೋಟಿಸ್ ಕೊಟ್ಟಿರುವಂಥ ಗ್ರಾಮ ಪಂಚಾಯಿತಿಯಲ್ಲಿದ್ದೇನೆ, ಸದಸ್ಯನ ಮಾತಾಡ್ಸ್ತಾ ಹೋಗ್ತೀನಿ. ಮೇಡಮ್ ನಮಸ್ಕಾರ. ಮೇಡಮ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಮೇಡಮ್.
ನಮಸ್ತೆ ಸರ್.
ಮೇಡಮ್ ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಮಮತಾ ಶಿವಾಜಿ ಗೌಡ ಅಂತ.
ಗ್ರಾಮ ಪಂಚಾಯತ್ ಸದಸ್ಯರು ಕೊಯ್ರಾ.
ಹಾಂ, ಮನ್ಗೊಂಡಳ್ಳಿ ಗ್ರಾಮದ ಸದಸ್ಯರು, ಹಾಲಿ ಸದಸ್ಯರು.
ಓಕೆ ಮೇಡಮ್, ಅಲ್ಲಿ ಸರ್. ಮೇಡಮ್, ಈಗ ನೀವು ನೋಟಿಸನ್ನು ಕೊಟ್ಟಿದ್ದೀರಾ ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಿಂದ ಫಾಕ್ಸ್ಕಾನ್ ಕಂಪನಿಗೆ, ಏನು ಉದ್ದೇಶ?
ಹೌದು ಸರ್. ಸರ್, ನಮ್ಮ ಪಂಚಾಯತಿಯಿಂದ ನೋಟಿಸ್ ಕೊಡೋಕ್ಕೆ ಕಾರಣ ಟ್ಯಾಕ್ಸು. ಅವರು ಮೇನು ನಮ್ಮ ಪಂಚಾಯತಿಗೆ ಯಾವುದೇ ಟ್ಯಾಕ್ಸ್ನ ಕಟ್ತಾ ಇಲ್ಲ. ಯಾಕೆ ಅಂದರೆ ನಮ್ಮ ದೊಡ್ಡಗೊಲ್ಲಹಳ್ಳಿ ಏನಿದೆ ಆ ಗ್ರಾಮ ಸುತ್ತಮುತ್ತಲಿನ ಪ್ರದೇಶನೆಲ್ಲ ಕೂಡ ಜನ ಜನ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಜನ ಅಕ್ವೈರ್ ಅಂದರೆ ಅಲ್ಲಿ ಇರೋಕ್ಕೆ ಏನು ಪ್ಲೇಸ್ ಉಪಯೋಗಿಸ್ಕೊಂಡಿದ್ದಾರೆ.
ಇಲ್ಲ,
ಗ್ರಾಮ ಜ ಗ್ರಾ ನಮ್ಮ ಆ ಗ್ರಾಮಕ್ಕೆ ಸಂಬಂಧಪಟ್ಟ ಗೌರ್ಮೆಂಟ್ ಜಾಗ ಎಲ್ಲ ಉಪಯೋಗಿಸ್ಕೊಂಡಿದ್ದಾರೆ. ಹಾಗಾಗಿ ಅಲ್ಲಿನ ರಸ್ತೆಗಳು ಮತ್ತು ಅಲ್ಲಿಗೆ ನೀರಿನ ಒಂದು ಸೌಲಭ್ಯ ಮತ್ತು ಕ್ಲೀನಿಂಗ್ ಸೌಲಭ್ಯ, ಆಮೇಲೆ ಇದು ಏನು ಬೀದಿ ದೀಪಗಳ ಸೌಲಭ್ಯ ಎಲ್ಲ ನಮ್ಮ ಪಂಚಾಯತಿಯಿಂದನೇ ಕೊಡ್ತಾ ಇದ್ದೀವಿ. ನಮಗೆ ಒಳಚರಂಡಿ ವ್ಯವಸ್ಥೆ ಕೂಡ ಕೊಟ್ ಕೊಟ್ಟಿದ್ದೀವಿ.
ಒಳ ಒಳಚರಂಡಿ ವ್ಯವಸ್ಥೆನೂ ಕೂಡ
ನಮ್ಮ ಪಂಚಾಯತಿಗೆ ಅಷ್ಟು ಜನಸಂಖ್ಯೆಗೆ ಇವಾಗ ಹತ್ತು ಗ್ರಾಮದಲ್ಲಿ ಏನು ಜನಸಂಖ್ಯೆ ಇದೆಯೋ ಅಷ್ಟು ಜನಸಂಖ್ಯೆ ಒಂದೇ ದೊಡ್ಡಗೊಲ್ಲಹಳ್ಳಿ ಗ್ರಾಮದಲ್ಲಿದೆ. ಹಾಗಾಗಿ ಎಲ್ಲ ರೀತಿಯ ಸೌಲಭ್ಯ ನಮ್ಮ ಪಂಚಾಯತಿಯಿಂದ ಕೊಡೋಕ್ಕಾಗ್ತಾ ಇಲ್ಲ. ಇಲ್ಲಿನ ಸೋರ್ಸು ಕೂಡ ಕಮ್ಮಿ ಇದೆ. ಹಾಗಾಗಿ ನಮಗೆ ಅವರು ಟ್ಯಾಕ್ಸ್ ಕಟ್ಟಲೇಬೇಕು. ನಮ್ಮ ಏನು ಸ್ಥಳೀಯ ಆಡಳಿತದ ಒಂದು ನಿರ್ಧಾರ ಆಗಿದೆ.
ನಿರ್ಧಾರ
ಈ ಈ ಒಂದು ನಿರ್ಧಾರವನ್ನು ನಾವು ಎರಡು ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ತಗೊಂಡು ಕಾನೂನು ರೀತಿ ಅದನ್ನು ಪಾಲಿಸ್ತಾ ಇದ್ದೀವಿ. ಹಾಗಾಗಿ ಅವರು ಅವರಿಗೆ ಫೆಬ್ರವರಿ ಏಳನೇ ತಾರೀಕುವರೆಗೂ ಗಡುವು ಕೊಟ್ಟಿದ್ದೀವಿ. ಆ ಗಡುವಿನೊಳಗೆ ನಮಗೆ ಅವರು ಟ್ಯಾಕ್ಸ್ ಪಾವತಿ ಮಾಡಲೇಬೇಕು. ಪಾವತಿ ಮಾಡಿಲ್ಲ ಅಂದರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ.
ಓಕೆ ಮೇಡಮ್, ಈಗ ಎರಡು ಬಾರಿ ನೋಟಿಸ್ ಕೊಟ್ಟಿದ್ರು ಕೂಡ ಅವ್ರು ಏನು ಕೇರೆ ಮಾಡಲಿಲ್ಲ, ನೋಟಿಸ್ ಉತ್ತರನೇ ಕೊಟ್ಟಿಲ್ಲ ಅಂದರೆ ಅಷ್ಟೊಂದು ಬೇಜವಾಬ್ದಾರಿ ಇದೆಯಾ ಕಂಪನಿ ಅಂತ ನೋಟಿಸ್ ಕೂಡ ಎರಡು ಬಾರಿ ಕೊಟ್ಟರು ಕೂಡ ಉತ್ತರನೇ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಖಂಡಿತ ಸರ್. ಅವ್ರನ್ನ ನಾವು ಒಂದ್ಸಲಿ ಪಿ ಡಿ ಒ, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ ಆ ಪಾಪ್ಸಾನ್ ಪಾಪ್ಸ್ಕಾನ್ ಕಂಪ್ನಿ ಹತ್ರ ಹೋಗಿದ್ವಿ ಇದೇ ರೀತಿ ತೆರಿಗೆ ವಿಚಾರ ಮಾತಾಡೋಕ್ಕೆ. ನಮ್ಮನ್ನು ಅಲ್ಲಿ ಅವರು ಯಾವುದೇ ಒಂದು ಗೌರವಯುತ ರೀತಿಯಲ್ಲಿ ಅವರು ನಮ್ಮನ್ನು ನೋಡಿಲ್ಲ, ಒಳಗಡೆ ಕೂಡ ಗೇಟಿಂದ ಒಳಗಡೆ ಕೂಡ ಬಿಟ್ಕೊಂಡಿಲ್ಲ.
ಎಕ್ಸಾಕ್ಟ್ಲಿ,
ಹಾಗಾಗಿ ತುಂಬ ನೋವಾಯಿತು. ಸ್ಥಳೀಯ ಸರ್ಕಾರ, ಸ್ಥಳೀಯ ಆಡಳಿತದಲ್ಲಿ ಈ ಒಂದು ವ್ಯವಸ್ಥೆಗೆ ಅವರು ನಮಗೆ ಮಾಡಿರೋ ಒಂದು ಅವಮಾನ ಅಂತ ನಾನು ಭಾವಿಸ್ತೇನೆ.
ಅವಮಾನ.
ಯಾವುದೇ ರೀತಿಯಾಗಿ ನಾವು ಅವ್ರಿಗೆ ಲೂಸ್ ಬಿಡಲ್ಲ.
ಓಕೆ ಮೇಡಮ್, ಈಗ ಒಳಗಡೆ ಕೂಡ ಅವ್ರು ಬಿಟ್ಕೊಳ್ತಾ ಇಲ್ಲ ಅಂದರೆ ಅಷ್ಟರ ಮಟ್ಟಿಗೆ ಅವರು ಒಂದು ತಮ್ಮ ಒಂದು ಧೋರಣೆ ತೋರಿಸ್ತಾ ಇರುವಂಥದ್ದು, ಸ್ಥಳೀಯರು ಕೂಡ ಉದ್ಯೋಗ ಕೊಡ್ತಾ ಇಲ್ಲ ಅನ್ನುವಂಥದ್ದು ಇರುವಂಥದ್ದು ಮೇಡಮ್.
ಕ ಖಂಡಿತ ಸರ್. ಅವರು ಫಸ್ಟ್ ಟೈಮ್ ನಮ್ಗೆ ಹೇಳ್ದಾಗ ಈ ರೈತರು ಭೂಮಿಗಳನ್ನೆಲ್ಲಾನು ಅವರು ಅಕ್ವೈರ್ ಮಾಡ್ಕೊಂಡಾಗ ಹೇಳಿದ್ರು, ಪ್ರತಿಯೊಂದು ಮನೆ ಮನೆಗೂ ಒಂದು ಉದ್ಯೋಗ ಕೊಡ್ತೀವಿ, ಯಾವುದೇ ಎಜುಕೇಷನ್ ಕೇಳಲ್ಲ, ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ರು. ಅದೇ ರೀತಿ ಅವ್ರು ನಡ್ಕೊಂಡಿಲ್ಲ. ನಮ್ಮ ಈ ಈ ಗ್ರಾಮೀಣ ಭಾಗದಲ್ಲಿ ತುಂಬ ರೈತರು ಇರೋದ್ರಿಂದ, ರೈತರು ಮಕ್ಕಳು ಎಜುಕೇಷನ್ ಕಮ್ಮಿ ಇರೋದ್ರಿಂದ ಅವರಿಗೆ ಈಗ ಯಾವುದೇ ರೀತಿಯಾಗಿ ಉದ್ಯೋಗ ಕೊಡಲ್ಲ. ಮತ್ತು ಅವರು ಹೊರ್ಗಡೆಯಿಂದ ಜನನ ಕರೆಸೋದ್ರಿಂದ ರಸ್ತೆಗಳು ಕೂಡ ಹಾಳಾಗಿದೆ. ಒಂದು ಸುಮಾರು ನೂರು ನೂರೈವತ್ತು ಬಸ್ಗಳು ಡೈಲಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಓಡಾಡೋದ್ರಿಂದ ಟ್ರಾಫಿಕ್ ಜಾಮ್ ಕೂಡ ಆಗ್ತಿದೆ, ಅಲ್ಲಲ್ಲೇ ಆಕ್ಸಿಡೆಂಟ್ ಕೂಡ ಆಗ್ತಿದೆ. ಇದರಿಂದ ಜನಸಾಮಾನ್ಯರು ತುಂಬ ನೋವನ್ನು ಅನುಭವಿಸ್ತಿದ್ದಾರೆ ಸರ್.
ಮತ್ತು ಪೊಲ್ಯೂಷನ್ ಕೂಡ, ಧೂಳು ಎಲ್ಲ ಬರ್ತದೆ
ಹೌದೌದು, ಇದರಿಂದ ತುಂಬ ಪೊಲ್ಯೂಷನ್ ಆಗ್ತಿದೆ, ರಸ್ತೆಗಳು ಕೂಡ ಹಾಳಾಗಿದೆ.
ಮೇಡಮ್. ಎಷ್ಟು ಒಟ್ಟು ತೆರಿಗೆ ಕಟ್ಟಬೇಕಂತ ಏನಾದರೂ ಕೂಡ ನಿರ್ಧಾರ ಆಗಿದೆಯಾ, ಚರ್ಚೆ ಆಗಿದೆಯಾ?
ಹೌದು ಸರ್, ಈಗ ಈ ಈ ಒಂದು ಇದರಲ್ಲಿ ನಾವೆಲ್ಲ ಮೆನ್ಷನ್ ಮಾಡಿದ್ದೀವಿ.
ಹ್ಮ್
ಮೆನ್ಷನ್ ಮಾಡಿ ಅವರಿಗೆ ನಾವು ನೋಟಿಸ್ ಕೊಟ್ಟಿದ್ದೀವಿ. ಈ ನೋಟಿಸ್ ಪ್ರಕಾರ ಅವರು ನಮಗೆ ನಾವು ಕೊಟ್ಟಿರೋ ಗಡುವಿನ ಮುಖಾಂತರ ಅವರು ತೆರಿಗೆ ಪಾವತಿಸಿದರೆ ನಾವು ಇಷ್ಟಕ್ಕೆ ಸುಮ್ಮನೆ ಆಗ್ತೀವಿ, ಇಲ್ಲಾಂದರೆ ಉಗ್ರ ಹೋರಾಟ ಖಂಡಿತ.
ಉಗ್ರ ಹೋರಾಟ ಅಂದ್ರೆ ಯಾವ ರೀತಿ ಇರುತ್ತೆ ಮೇಡಮ್? ಅಂದ್ರೆ ಇವಾಗ ನಿಮ್ಮ ಇಲ್ಲಿ ನಿಮ್ಮ ಸ್ಥಳೀಯ ಜಮೀನನ್ನು ಅವ್ರು ತೆಗೆದುಕೊಂಡಿರುವಂಥದ್ದು, ಇಲ್ಲಿಂದ ಅವರು ಕಂಪನಿ ನಡೆಸ್ತಾ ಇರುವಂಥದ್ದು, ಮತ್ತೆ ಇದರಿಂದ ಕೂಡ ಅವ್ರು ಬಿಸ್ನೆಸ್ ನಡೆಸ್ತಾ ಇರುವಂಥದ್ದು. ಉಗ್ರ ಹೋರಾಟ ಅಂದ್ರೆ ಯಾವ ರೀತಿ ಮಾಡ್ತೀರಾ? ಅಥವಾ ಜನಪ್ರತಿನಿಧಿ ಎಮ್ ಎಲ್ ಎ ಇರುವಂಥದ್ದು, ಈ ನಿಮ್ಮ ಭಾಗದ ಸಚಿವರು ಕೂಡ ಇರುವಂಥದ್ದು, ಯಾವ ರೀತಿ ಉಗ್ರ ಹೋರಾಟ ಅಂದ್ರೆ?
ಖಂಡಿತ ಸರ್, ನಮಗೆ ಮೇನು ಅವರು ತೆರಿಗೆ ಕಟ್ಟಲೇಬೇಕು. ಇದು ಎಲ್ಲಿವರೆಗೂ ನಡೆಯುತ್ತೆ ಅಂತ ಗೊತ್ತಿಲ್ಲ. ನಾವು ಒಂದು ಅಂದಾಜು ಮೇಲೆ ಇಲ್ಲಿನ ಸ್ಥಳೀಯರು, ಮುಖಂಡರುಗಳು, ಮೆಂಬರ್ಸ್ಗಳು, ಜನಸಾಮಾನ್ಯರು, ಇಲ್ಲಿ ಯಾರು ಹತ್ತು ಗ್ರಾಮಗಳ ಜನರಿದ್ದಾರೋ ಅಷ್ಟು ಜನ ಕೂಡ ಭಾಗವಹಿಸಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಇದು ಇದು ಮಮತಾ ಅವರು, ಅಂದ್ರೆ ಇಲ್ಲಿನ ಮೆಂಬರ್ ಆಗಿರುವಂಥದ್ದು, ಗ್ರಾಮ ಪಂಚಾಯತ್ ಸದಸ್ಯರು ಮಮತಾ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಎರಡು ಬಾರಿ ನೋಟಿಸ್ ಕೊಟ್ಟರು ಕೂಡ, ಮತ್ತು ಜೊತೆಗೆ ಒಂದು ಮಾತನ್ನು ಹೇಳಿದ್ರು, ಫಾಕ್ಸ್ಕಾನ್ ಕಂಪನಿಗೆ ಸಂಬಂಧಪಟ್ಟಂತೆ ಮಾತುಕತೆಗೆ ಅಥವಾ ಚರ್ಚೆಗೆ ಅಥವಾ ಅಲ್ಲಿ ನಾನು ಭೇಟಿ ಕೊಟ್ಟಾಗ ಸರಿಯಾಗಿ ನಡ್ಸ್ಕೊಳ್ಳಿಲ್ಲ, ಒಳಗಡೆ ಕೂಡ ಕರೆ ಕರೀಲ್ಲ ಅಂತ. ನಿಜ ಕೂಡ ಇರುವಂಥ, ಯಾಕಂದ್ರೆ ನಾವು ಕೂಡ ಅಲ್ಲಿ ಹೋಗಿದ್ದೆ, ಒಳಗಡೆ ಯಾರನ್ನೂ ಕೂಡ ಬಿಡೋದಿಲ್ಲ, ಅಷ್ಟರ ಮಟ್ಟಿಗೆ ಅವರ ಧೋರಣೆ ಇರುವಂಥದ್ದು. ಜೊತೆಗೆ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು, ಫೆಬ್ರವರಿ ಏಳನೇ ತಾರೀಕು ಟ್ಯಾಕ್ಸನ್ನು ಕಟ್ಟಬೇಕು, ಕಟ್ಟಲಿಲ್ಲ ಅಂತಂದ್ರೆ, ತೆರಿಗೆ ಸಂಬಂಧಪಟ್ಟ ಕಟ್ಟಲಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಅಂತ. ಮತ್ತು ಜೊತೆಗೆ ಕೇವಲ ತೆರಿಗೆ ಮಾತ್ರ ಒಂದಲ್ಲ, ಅವರು ಸಮಸ್ಯೆಗಳನ್ನ ಬಿಡಿಸಿ ಹೇಳಿರುವಂಥದ್ದು. ಇಲ್ಲಿ ಮುಂಚೆ ಎಷ್ಟು ಜನ ಇತ್ತು ಅಷ್ಟೇ ಜನ ಇದ್ದಾರೆ ಇಲ್ಲಿನ ಸ್ಥಳೀಯವಾಗಿ. ಆದರೆ ಫಾಕ್ಸ್ಕಾನ್ ಕಂಪನಿ ಬಂದ ನಂತರ ಜನಸಂಖ್ಯೆ ಜಾಸ್ತಿ ಆಗಿರುವಂಥದ್ದು, ಉದ್ಯೋಗಿಗಳು ಜಾಸ್ತಿ ಆಗಿರುವಂಥದ್ದು, ಹೊರಗಡೆಯಿಂದ ಬಂದು ಹೋಗುವಂಥವ್ರು, ಅಲ್ಲಿಂದ ಸಮಸ್ಯೆ ಆಗ್ತಾ ಇದೆ, ಅದರ ಅಭಿವೃದ್ಧಿ ಯಾರು ಮಾಡಬೇಕಾಗಿರುವಂಥದ್ದು ಅನ್ನುವಂಥ ಪ್ರಶ್ನೆನ ಎತ್ತಿರುವಂಥದ್ದು ನಿಜಕ್ಕೂ ಕೂಡ ಅದು ಒಂದು ವ್ಯಾಲಿಡ್ ಕ್ವಶನ್ ಕೂಡ ಆಗಿರುವಂಥದ್ದು. ನಮ್ಮ ಜೊತೆ ಈಗ ಉಪಾಧ್ಯಕ್ಷರು ಇದ್ದಾರೆ, ಬಿಂದು ಅವರಿದ್ದಾರೆ, ನಾನು ಮಾತಾಡ್ತಾ ಹೋಗ್ತೀನಿ. ಈಗ ಫಾಕ್ಸ್ಕಾನ್ ಕಂಪನಿಗೆ ನೀವು ನೋಟಿಸ್ ಅನ್ನು ಕೊಟ್ಟಿರುವಂಥದ್ದು ಗ್ರಾಮ ಪಂಚಾಯತಿಲಿ ಚರ್ಚೆಯಾಗಿ ಏನು ಚರ್ಚೆ ಆಯಿತು ಗ್ರಾಮ ಪಂಚಾಯತಿ ಅಥವಾ ಏನು ಮುಂದುವರಿಸ್ತು
ಅದೇ ಸರ್, ನಮ್ಮ ಪಂಚಾಯತಿಗೆ ಯಾವುದೇ ಯಾವುದೇ ರೀತಿಯಾದ ಅಭಿವೃದ್ಧಿ ಕೆಲಸ ಮಾಡಬೇಕಾದ್ರೆ ಫಾಕ್ಸ್ಕಾನಿಂದ ನಮ್ಗೆ ಹಣ ಬೇಕಾಗುತ್ತೆ. ಅದೆಲ್ಲ ನಾವು ಸದಸ್ಯರೆಲ್ಲ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರೆಲ್ಲ ಸೇರಿ ಒಂದು ನೋಟಿಸ್ ಮಾಡಿ ಆ ಕಡೆಯಿಂದ ನಮಗೆ ತೆರಿಗೆ ಬರೋ ಥರ ಮಾಡಿ ನಮ್ಮ ಗ್ರಾಮಗಳೆಲ್ಲ ಅಭಿವೃದ್ಧಿಗೆ ಬೇಕೇ ಬೇಕಾಗುತ್ತೆ.
ಚರ್ಚೆ?
ಇಲ್ಲಿ ಸೋರ್ಸು ಕಡಿಮೆ ಐತೆ. ನಾವೆಲ್ಲ ಮಾತಾಡಿ ನಾವು ನೋಟಿಸ್ ಕೊಟ್ಟಿದ್ದೀವಿ ಸರ್.
ಓಕೆ, ಈಗ ನಿಮ್ಮ ಮಾತುಕತೆ ಪ್ರಕಾರ ಮತ್ತು ಕಾನೂನು ಪ್ರಕಾರ ಇಲ್ಲಿಗೆ ಅವರು ತೆರಿಗೆ ಕಟ್ಟಬೇಕು.
ಕಟ್
ಕಟ್ ಒಂದು ಒಂದು ದಿವಸ ಇಲ್ಲಿವರೆಗೂ ಒಂದು ಒಂದು ರೂಪಾಯಿ ಕೂಡ ತೆರಿಗೆ ಕಟ್ಟಿಲ್ಲ.
ಈಗ ಈ ಇದುವರೆಗೂ ನಮ್ಗೆ ನೋ ತೆರಿಗೆನೇ ಕಟ್ಟಿಲ್ಲ ಸರ್ ಅವರು.
ಓಕೆ,
ಯಾವುದೇ ರೀತಿಯಾದ ತೆರಿಗೆನೂ ಕಟ್ಟಿಲ್ಲ. ಬಟ್ ಏನಂದರೆ ಅವ್ರು ಜಮೀನು ತೊಗೊಂಡಾಗ ಹೇಳಿದರು ಎಲ್ಲ, ಯಾರು ಜಮೀನು ಹೋಗುತ್ತಾ, ಇವಾಗ ನಮ್ಮೂರ್ದೆಲ್ಲ ಅರುನಹಳ್ಳಿ ಅನ್ನೋದು ಜಾಸ್ತಿ ಜಮೀನೇ ಹೋಗಿದೆ.
ಹ್ಞೂ ಹ್ಞೂ
ಅದರಲ್ಲಿ ಪಾಪ ನಮ್ಮ ಸ ಜನಸಾಮಾನ್ಯರು ಕ ಅದೇ ಜಮೀನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಅವರೆಲ್ಲ ಜಮೀನು ಕೊಟ್ಟು ಒಂದು ಉದ್ಯೋಗನೇ ಕೊಟ್ಟಿಲ್ಲ. ಎಲ್ಲ ಬೇರೆ ಬೇರೆ ಕಂಟ್ರೀಸಿಂದನೇ ತರಿಸ್ತಾ ಇದ್ದಾರೆ.
ಹ್ಞೂ
ಬಟ್ಟು ಇಲ್ಲಿ ಇಲ್ಲಿರೋರಿಗೆ ಅವಕಾಶನೇ ಕೊಡ್ತಾಯಿಲ್ಲ.
ಓಕೆ, ಈಗ ಒಂದು ವೇಳೆ ತೆರಿಗೆ ಕಟ್ಟಲಿಲ್ಲ ಅಂತಂದರೆ ಹೋರಾಟ ಯಾವ ರೀತಿ ಇರುತ್ತೆ? ಅಂದರೆ ಹೋರಾಟ ಮಾಡ್ತೀರಾ?
ಹೋರಾಟ ಮಾಡ್ತೀವಿ ಸರ್, ಉಗ್ರ ಹೋರಾಟ. ಯಾವುದೇ ಯಾವ ಯಾವ ರೀತಿ ಆದರೂ ಆಗ್ಬೋದು, ನಾವು ಹೇಳೋಕ್ಕಾಗಲ್ಲ. ಬಟ್ ಅವ್ರು ಕಟ್ಟೇಬೇಕು, ಕಟ್ಟಲೇಬೇಕು ಸರ್ ತೆರಿಗೆ.
ಓಕೆ, ಇದು ಉಪಾಧ್ಯಕ್ಷರಂತ ಬಿಂದು ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು, ಸಭೆಯಲ್ಲಿ ಚರ್ಚೆ ನಡೆಸಿ ನಾವು ನೋಟಿಸನ್ನು ಕೊಡಲಾಗಿದೆ, ನೋಟಿಸ್ಗೆ ಉತ್ತರ ಕೊಡಲಿಲ್ಲ ಅಂತಂದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಮತ್ತು ಪ್ರತಿ ಮನೆಗೆ ಇಲ್ಲಿ ಏನು ಜಮೀನು ಹೋಗಿದೆ, ಆ ಜಮೀನಿಗೆ ವಶಕ್ಕೆ ಅಂದರೆ ಏನು ಅಕ್ವಿಸಿಷನ್ ಆದಂಥ ಸಂದರ್ಭದಲ್ಲಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು, ಉದ್ಯೋಗ ಕೂಡ ಕೊಟ್ಟಿಲ್ಲ ಅನ್ನುವಂಥ ಮಾತನ್ನ ಹೇಳಿರುವಂಥದ್ದು. ಫಾಕ್ಸ್ಕಾನ್ ಕಂಪನಿ ಮತ್ತು ಸ್ಥಳೀಯ ಗ್ರಾಮ ಪಂಚಾಯಿತಿ ನಡುವೆ ಸಂಘರ್ಷಕ್ಕೆ ಕಾರಣ ಆಗಿರುವಂಥದ್ದು ತೆರಿಗೆ ವಿಚಾರ ಮತ್ತು ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಾಕ್ಸ್ಕಾನ್ ಕಂಪನಿ ವಿರುದ್ಧ ಸ್ಥಳೀಯರು ಮತ್ತು ಗ್ರಾಮ ಪಂಚಾಯಿತಿ, ಕೊಯಿರಾ ಗ್ರಾಮ ಪಂಚಾಯಿತಿ ಸದಸ್ಯರು ತಿರುಗಿ ಬಿದ್ದಿರುವಂಥದ್ದು. ಈ ಸಂಬಂಧಪಟ್ಟಂತೆ ಫಾಕ್ಸ್ಕಾನ್ ಕಂಪನಿ ಜಮೀನನ್ನ ವಶಪಡಿಸಿಕೊಳ್ಳುವುದಕ್ಕಿಂತ ಮುಂಚೆ ಸರ್ಕಾರ ಮತ್ತು ಫಾಕ್ಸ್ಕಾನ್ ಕಂಪನಿ ಕೊಟ್ಟಿದ್ದಂತಹ ಭರವಸೆ ಏನಿದೆ ಅದು ಈಡೇರಿಸಿಲ್ಲ. ಒಂದು ತೆರಿಗೆ ಕಟ್ಟುವ ಸಂಬಂಧಪಟ್ಟಂತೆ ಇರುವಂಥದ್ದು, ಜೊತೆಗೆ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು ಮತ್ತು ಬಹಳ ಪ್ರಮುಖವಾಗಿ ಉದ್ಯೋಗ ಕೊಡುವ ಸಂಬಂಧಪಟ್ಟಂತೆ, ಅಂದರೆ ಸ್ಥಳೀಯರಿಗೆ ಉದ್ಯೋಗ ಕೊಡುವ ಸಂಬಂಧಪಟ್ಟಂತೆ ಏನಿರೋದು ಅದು ಮಾತು ತಪ್ಪಿದೆ ಅನ್ನುವಂಥ ಆರೋಪ ಸ್ಥಳೀಯರದ್ದು ಮತ್ತು ಸ್ಥಳೀಯ ಗ್ರಾಮ ಪಂಚಾಯಿತಿಯದ್ದು. ಈ ಸಂಬಂಧಪಟ್ಟಂತೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು, ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯವರೆಗೂ ಕೂಡ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಒಂದು ರೂಪಾಯಿ ಕೂಡ ಕೊಟ್ಟಿಲ್ಲ. ಫೆಬ್ರವರಿ ಏಳನೇ ತಾರೀಕು ಗಡುವನ್ನು ಕೊಟ್ಟಿರುವಂಥದ್ದು, ಅಷ್ಟರ ಒಳಗೆ ತೆರಿಗೆಯನ್ನು ಕಟ್ಟಲಿಲ್ಲ ಅಂತಂದ್ರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಸರ್ಕಾರ ಮಧ್ಯಪ್ರವೇಶ ಮಾಡಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸುತ್ತಾ, ಬಗೆಹರಿಸ್ತಿಲ್ಲ ಅಂದ್ರೆ ಈ ಹೋರಾಟ ದೊಡ್ಡ ಮಟ್ಟಕ್ಕೆ ಹೋಗುವಂತ ಸಾಧ್ಯತೆ ಇರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.